Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ವಿ. ಸೊ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಇರುತ್ತೆ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇವಾಗ ಒಂದು ಬಿಸ್ನೆಸ್ ಐಡಿಯಾನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ ಅನ್ನೋರು ಮನೆಯಲ್ಲೇ ನಮ್ಮ ಅಡುಗೆ ಮನೆಯಿಂದಲೇ ನಾವು ಹೇಗೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಅದರಿಂದ ನಮಗೆ ಎಷ್ಟು ಲಾಭ ಸಿಗುತ್ತೆ, ಹೇಗೆ ನಮ್ಮ ಬಿಸ್ನೆಸ್ನ ಪ್ರಮೋಟ್ ಮಾಡೋದು, ಸೊ ಎಲ್ಲದನ್ನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಇದಕ್ಕೆ ಹೆಚ್ಚಿಗೆ ಬಂಡವಾಳ ಏನು ಬೇಕಾಗಿಲ್ಲ, ಹಾಗೆಯೇ ತುಂಬ ಜಾಗ ಬೇಕು ಅಂತ ಕೂಡ ಇಲ್ಲ. ಸೊ ನಮಗೆ ನಮ್ಮ ಮನೇಲಿರೋಂಥ ಜಾಗದಲ್ಲೇ ನಾವು ಈ ಒಂದು ಬಿಸ್ನೆಸ್ಸನ್ನು ಮಾಡ್ಬೋದು. ಹಾಗಾದರೆ ಏನಪ್ಪ ಬಿಸ್ನೆಸ್ಸು, ಸೊ ಯಾವ ಬಿಸ್ನೆಸ್ನ ಮಾಡ್ಬೋದು ನಾವು ಮನೆಯಲ್ಲೇ ಅಂತಂದರೆ, ಸೊ ಇವಾಗ ಎಲ್ಲ ಹೆಣ್ಮಕ್ಳಿಗೂ ಹೊರಗಡೆ ಹೋಗೋದಕ್ಕಾಗಲ್ಲ. ಸೊ ಮನೇಲಿ ಮಕ್ಕಳನ್ನ ಇಟ್ಕೊಂಡು ಕೂಡ ನಾವು ಈ ಬಿಸ್ನೆಸ್ನ ಮಾಡ್ಬೋದು, ಹೊರಗಡೆನೇ ಹೋಗಬೇಕು ಅಂತ ಏನಿಲ್ಲ. ಆದಷ್ಟು ಈಗ ಹೊರಗಡೆ ಹೋಗ್ತೀವಿ ಅಂತಂದರೆ ಅಲ್ಲಿ ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ ಜಾಬ್ ಮಾಡಬೇಕು, ತಿಂಗ್ಳಿಗೆ ಒಂದು ಸಲ ಸಂಬಳ ಬರುತ್ತೆ. ಬಟ್ ಬಿಸ್ನೆಸ್ ಅಂದರೆ ನಮ್ಮದೇ ಸ್ವಂತ ಇರೋದ್ರಿಂದ ನಾವು ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋಷ್ಟು ಇರೋದಿಲ್ಲ. ಸೊ ನಮ್ಮದೇ ಆದಾಯ ಎಲ್ಲನೂ ಇರೋದ್ರಿಂದ ಇದನ್ನು ಒಂದು ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಬಿಸ್ನೆಸ್ಸು ಅಂತಂದರೆ, ಒಂದು ಮನೆಯಲ್ಲೇ ತಯಾರಿಸಿದಂಥ ಒಂದು ಚಟ್ನಿ ಪುಡಿಗಳಾಗಿರ್ಬೋದು, ಸಾಂಬಾರು ಪುಡಿಗಳಾಗಿರ್ಬೋದು, ಧನಿಯಾ ಪುಡಿ, ಸೊ ಈ ರೀತಿ ಎಲ್ಲ ಮಸಾಲೆ ಪದಾರ್ಥಗಳನ್ನ ನಾವು ಮನೆಯಲ್ಲೇ ತಯಾರು ಮಾಡಿ ಅದನ್ನು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಬಿಟ್ಟು ನಮ್ಮದೇ ಸ್ವಂತ ಬ್ರ್ಯಾಂಡನ್ನ ಕ್ರಿಯೇಟ್ ಮಾಡಿ ಅದರಿಂದ ನಾವು ಹೆಚ್ಚೆಚ್ಚಿಗೆ ಲಾಭನ ಗಳಿಸ್ಬೋದು. ಸೊ ಯಾವುದೆಲ್ಲ ನಾವು ಮನೆಯಲ್ಲೇ ತಯಾರಿಸ್ಬೋದು ಅಂತಂದರೆ, ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಪುಡಿ, ಹಾಗೆಯೇ ಚಟ್ನಿ ಪುಡಿಗಳು. ಸೊ ವೆರೈಟೀಸ್ ಆಫ್ ಚಟ್ನಿ ಪುಡಿಗಳು ಸಿಗುತ್ತೆ. ಸೊ ಆ ಥರ ಚಟ್ನಿ ಪುಡಿಗಳಾಗಿರ್ಬೋದು, ಹೋಮ್ ಮೇಡ್ ಸ್ವೀಟ್ಸ್ ಆಗಿರ್ಬೋದು, ಹಾಗೆಯೇ ಎಲ್ಲ ಹೋಮ್ ಮೇಡ್. ಇವಾಗೆಲ್ಲ ದೀಪಾವಳಿ ಹಬ್ಬ ಬರ್ತಾಯಿದೆ, ಸೊ ಹೋಮ್ ಮೇಡ್ ಕಜ್ಜಾಯ ಆಗಿರ್ಬೋದು. ಸೊ ಈ ರೀತಿ ಹೋಮ್ ಮೇಡ್ ಫುಡ್ಸ್ಗೆ ಇವಾಗ ತುಂಬಾ ಜಾಸ್ತಿ ಬೇಡಿಕೆ ಇರೋದು ಅಂತಂದರೆ, ಯಾಕಂದರೆ ಅಂಗಡಿಗಳಲ್ಲಿ ಸಿಗುವಂಥ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲನೂ ಅವ್ರು ಯಾವ ಥರ ರಿಫೈನ್ ಮಾಡಿರ್ತಾರೆ ಅಥವಾ ಯಾವ ಥರ ಅದನ್ನ ತಯಾರು ಮಾಡಿರ್ತಾರೆ ಅಂತ ನಮಗೆ ಗೊತ್ತಿರಲ್ಲ. ಅದೇ ನೀವು ಒಂದು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ನೀವು ಮಾಡೋಂಥ ಪ್ರೋಸೆಸ್ಸು. ಸೊ ಇವಾಗ ನೀವೇನಾದರೂ ಧನಿಯಾ ಪುಡಿ ಮಾಡ್ತಾಯಿದ್ದೀರಾ, ಸೊ ಧನಿಯಾ ಪುಡಿ ಮಾಡೋದನ್ನು ವೀಡಿಯೋ ಮಾಡ್ಕೊಳ್ಳಿ. ಸೊ ನೀವು ಯಾವ ಥರ ಯಾವ ಥರ ಧನಿಯಾ ಪುಡಿನ ಮಾಡ್ತೀರಾ ಅಂತ ನೀವು ಅದನ್ನು ವೀಡಿಯೋ ಮಾಡಿಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಸೊ ಜ ನೋಡೋ ಜನಕ್ಕೂ ಕೂಡ ಹೌದು ತುಂಬ ನೀಟ್ ಆ್ಯಂಡ್ ಹೈಜಿನಿಕ್ಕಾಗಿ ಮಾಡ್ತಾಯಿದ್ದಾರೆ, ಸೊ ಇವ್ರ ಹತ್ರ ನಾವು ತೊಗೊಂಡ್ರೆ ಒಳ್ಳೆಯದು ಅಂತ ಒಂದು ಟ್ರಸ್ಟ್ ಕೂಡ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನಮ್ಮ ಒಂದು ಬಿಸ್ನೆಸ್ನ ನಾವು ಡೆವಲಪ್ ಮಾಡ್ಕೊಳ್ತಾ ಹೋಗ್ಬೋದು. ಸ್ಟಾರ್ಟಿಂಗ್ ಕಡಿಮೆ ಆರ್ಡರ್ಸು ಸಿಗ್ಬೋದು ನಮಗೆ, ಬಟ್ ಹೋಗ್ತಾ ಹೋಗ್ತಾ ನಮ್ಮ ಒಂದು ಪ್ರಾಡಕ್ಟ್ ಚೆನ್ನಾಗಿತ್ತು ಅಂದರೆ ಎಲ್ಲರೂ ರಿಪೀಟೆಡ್ ಕಸ್ಟಮರ್ಸ್ ನಮಗೆ ಸಿಗ್ತಾ ಹೋಗ್ತಾರೆ.
ಫಾರ್ ಎಕ್ಸಾಂಪಲ್, ಇವಾಗ ರಾಗಿ ಹಿಟ್ಟು ಅಂತ ಇಟ್ಕೊಳ್ಳಿ. ಸೊ ರಾಗಿ ಹಿಟ್ಟು ಬೇರೆ ಬೇರೆ ಇದರಲ್ಲಿ ನಾವು ತೊಗೊಳ್ತೀವಿ. ಸೊ ರಾಗಿ ಹಿಟ್ಟನ್ನು ತೊಗೊಳ್ತೀವಿ, ಬಟ್ ಅವರು ಹಾಗೆ ಪರಿಶ್ ಪರಿಶುದ್ಧವಾಗಿ ಮಾಡಿರ್ತಾರ ಅಂತ ನಮಗೆ ಗೊತ್ತಿರಲ್ಲ ಅಲ್ವಾ? ಅದೇ ನಾವು ಹೋಮ್ ಮೇಡ್ ಅಂತ ಹೇಳಿಬಿಟ್ಟು ನಮ್ಮದೇ ಒಂದು ಬ್ರ್ಯಾಂಡನ್ನ ಕ್ರಿಯೇಟ್ ಮಾಡಿಕೊಂಡು ಆ ವಿಡಿಯೋಸ್ ಮುಖಾಂತರ ನಾವು ಯಾವ ಥರ ರಾಗಿ ಹಿಟ್ಟನ್ನು ತಯಾರು ಮಾಡ್ತೀವಿ, ಸೊ ರಾಗಿನ ತೊಗೊಂಬಂದು ಅದನ್ನು ತೊಳೆದು ಚೆನ್ನಾಗಿ ಬಿಸಿಲಿಗೆ ಹಾಕಿ ಆಮೇಲೆ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾವು ಮಿಷಿನ್ಗೆ ಹಾಕಿಸಿ ರಾಗಿ ಹಿಟ್ಟನ್ನು ಮಾಡಿಸ್ತೀವಿ. ಸೊ ಆ ರೀತಿ ಮಾಡಿಸಿದಾಗ ಆ ಜನಗಳಿಗೂ ಒಂದು ಒಂದು ನಂಬಿಕೆ ಬರುತ್ತೆ, ಓಕೆ ಇದು ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರಲ್ವ, ಇವ್ರ ಹತ್ರನೇ ತೊಗೊಳ್ಳೋಣ ಅಂತ ಹೇಳಿ. ಸೊ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ನಾವು ಈ ರೀತಿ ಕೂಡ ಅರ್ನ್ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ಸೊ ರಾಗಿ ಹಿಟ್ಟನ್ನು ತುಂಬ ಜನ ಈ ಥರ ಇಷ್ಟಪಡ್ತಾರೆ. ಸೊ ಅಂಗಡಿಗಳಲ್ಲಿ ಸಿಗೋದಕ್ಕಿಂತ ಹೋಮ್ ಮೇಡ್ಗೆ ಜಾಸ್ತಿ ಇವಾಗ ವ್ಯಾಲ್ಯೂ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ಜಾಸ್ತಿ ಈಗ ಹೋಮ್ ಮೇಡ್ ಫುಡ್ಸ್ಗೆ, ಹೋಮ್ ಮೇಡ್ ಮಾಡಿರೋ ಅಂತಲೇ ಜಾಸ್ತಿ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಹೋಮ್ ಮೇಡೇ ತೊಗೊಳ್ಳೋಣ ಅಂತ ಎಲ್ಲರೂ ತುಂಬ ಆಸೆ ಪಡ್ತಾ ಇರ್ತಾರೆ. ಸೊ ನನಗೂ ಕೂಡ ಅಷ್ಟೇ, ಏನಾದರೂ ಒಂದು ಐಟಮ್ನ ಅಂಗಡಿಯಲ್ಲಿ ತೊಗೋಬೇಕು ಅಂತಂದಾಗ ಹಿಂದೆ ಮುಂದೆ ನೂರು ಸಲ ಯೋಚನೆ ಮಾಡ್ತೀನಿ, ಇದನ್ನು ತೊಗೊಳ್ಳೋದಾ ಬೇಡವಾ, ತೊಗೊಳ್ಳೋದಾ ಬೇಡವಾ, ಯಾವ್ದಾದ್ರು ಹೋಮ್ ಮೇಡ್ ಸಿಕ್ಕಿದ್ರೆ ಅಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಅದನ್ನೇ ಟ್ರೈ ಮಾಡ್ತಾಯಿರ್ತೀನಿ. ಇವನ್ ಉಪ್ಪಿನಕಾಯಿಗಳು ಅಷ್ಟೇ. ಸೊ ಉಪ್ಪಿನಕಾಯಿಗಳು ನಮಗೆ ಬಿಡುವು ಇರೋ ಅಂಥ ಟೈಮಲ್ಲಿ ಸೊ ಮನೆಯಲ್ಲಿ ಉಪ್ಪಿನಕಾಯಿಗಳನ್ನ ತಯಾರು ಮಾಡ್ಕೊಳ್ಳೋದು. ಸೊ ಇವಾಗೆಲ್ಲ ಬಿಸಿಲು ಚೆನ್ನಾಗಿದೆ, ಸೊ ಬಿಸಿಲಲ್ಲಿ ಮನೇಲಿತ್ತು ಅಂದಾಗ ನಾವು ಆರಾಮಾಗಿ ಒಂದು ನೇಚರ್ನ ಯೂಸ್ ಮಾಡಿಕೊಂಡು ಮಾಡೋಂಥ ಬಿಸ್ನೆಸ್ಗಳಿವು. ಯಾಕಂದರೆ ನಾವು ಈ ಒಂದೆಲ್ಲ ಫುಡ್ ಮಾಡೋದಕ್ಕೆ ನಮಗೆ ಬಿಸಿಲು ತುಂಬಾ ಮುಖ್ಯ ಆಗುತ್ತಲ್ವ. ಸೊ ಚೆನ್ನಾಗಿ ಬಿಸಿಲಿರೋ ಟೈಮ್ನ ನೋಡಿಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ ಎಲ್ಲನೂ ಒಂದು ಸ್ವಲ್ಪ ಲೋಕಲ್ ಶಾಪ್ಸ್ಗೆ ಒಂದು ಸ್ವಲ್ಪ ಹಾಕ್ಕೊಳ್ತಾ, ಅಂದರೆ ಲೋಕಲ್ ಶಾಪ್ಗೆ ಕೊಡ್ತಾ ಬನ್ನಿ. ಅಲ್ಲಿ ನಿಮಗೆಲ್ಲರೂ ಇಷ್ಟ ಆಯಿತು ಅಂದರೆ ಅದು ರಿಪೀಟ್ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪನೇ ಸೇಲ್ ಆಗುತ್ತೆ, ಆಮೇಲೆ ನಿಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆದಮೇಲೆ ಅದು ದೊಡ್ಡ ಮಟ್ಟಕ್ಕೆ ಕೂಡ ಬೆಳೆಯುತ್ತೆ. ಏನಂದರೆ ನಿಮಗೆ ಇದರಲ್ಲಿ ಮೇಯ್ನು ನಿಮ್ಮ ಬಂಡವಾಳ ಏನು ಅಂತಂದರೆ ಪ್ಯೂರ್ ಮತ್ತು ಹೈಜಿನಿಕ್ಕು. ಸೊ ಪ್ಯೂರ್ ಮತ್ತು ಹೈಜಿನಿಕ್ಕಾಗಿ ನೀವು ಇದನ್ನು ಮಾಡೋದ್ರಿಂದ ನಿಮಗೂ ಕೂಡ ಒಂದು ಒಳ್ಳೆಯ ರೇಟ್ ಸಿಗುತ್ತೆ. ಹಾಗೆಯೇ ಮಕ್ಕಳ ಫುಡ್ಡು, ಸೊ ಮಕ್ಕಳಿಗೆ ಸರಿ ಮಾಡಿಕೊಡ್ತೀವಲ್ಲ, ಆ ಒಂದು ಸರಿನ ಕೂಡ ಅಷ್ಟೇನೆ. ಸೊ ಯಾವುದೆಲ್ಲ ಪದಾರ್ಥಗಳನ್ನ ಹಾಕಿ ನೀವು ಆ ಸರಿನ ಪ್ರಿಪೇರ್ ಮಾಡ್ತೀರಾ, ಯಾವ ಥರ ನೀವು ಅದನ್ನ ಪ್ರೋಸೆಸ್ ಮಾಡ್ತೀರಾ, ಮಿಲ್ಲಿಗೆ ಹಾಕ್ಕೊಂಬರೋದು, ಇದನ್ನೆಲ್ಲನೂ ನೀವು ವಿಡಿಯೋಸ್ ಮಾಡಿ ಹಾಕೋದ್ರಿಂದ ಇದರಿಂದನೇ ನಿಮಗೆ ಜಾಸ್ತಿ ಒಂದು ಸೇಲ್ ಅನ್ನೋದು ಆಗ್ತಾ ಇರುತ್ತೆ. ಇದನ್ನು ನೀವು ಆರಾಮಾಗಿ ಯೂಸ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ನೀವು ಈ ಬಿಸ್ನೆಸ್ನ ಚೆನ್ನಾಗಿ ರನ್ ಮಾಡ್ಬೋದು. ಇದಕ್ಕೆ ನಿಮಗೇನು ಜಾಗ ಜಾಸ್ತಿ ಬೇಕಾಗಿಲ್ಲ.
ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಇತ್ತು ಅಂದ್ರೂ ಸಾಕು, ಅದರಿಂದನೇ ನೀವು ಸ್ಟಾರ್ಟ್ ಮಾಡ್ಬೋದು. ಹಾಗೆಯೇ ಹೊರಗಡೆ ಹೋಗಿ ಪ್ರಮೋಷನ್ ಮಾಡಬೇಕು, ಅಂಗಡಿ ಅಂಗಡಿಗಳಿಗೆ ಹೋಗಬೇಕು, ಒಂದು ಸ್ವಲ್ಪ ದಿನ ಕಷ್ಟ ಆಗ್ಬೋದು. ಆಮೇಲೆ ಬಿಸ್ನೆಸ್ ಗ್ರೋ ಆಗ್ತಿದ್ದಂಗೆ ಎಲ್ಲರೂ ನಿಮ್ಮನ್ನೇ ಹುಡ್ಕೊಂಡು ಬರ್ತಾರೆ. ಏನಂದರೆ ಇವಾಗೆಲ್ಲನೂ ಮೊದಲಿನ ಥರ ಇಲ್ಲ. ಮೊದಲಿನ ಥರ ಸೇಲ್ಸ್ ಎಲ್ಲ ಮಾಡಬೇಕು ಅಂತಂದರೆ ಜಾಸ್ತಿ ಕಷ್ಟಪಡಬೇಕಾಗಿತ್ತು, ಸುತ್ತಬೇಕಾಗಿತ್ತು. ಬಟ್ ಇವಾಗ ಎಲ್ಲನೂ ಆನ್ಲೈನ್ ಇದೆ. ಸೊ ಆನ್ಲೈನ್ ಇರೋದ್ರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ. ಪ್ರತಿಯೊಂದನ್ನು ನಾವು ಆನ್ಲೈನಲ್ಲಿ ಮಾಡ್ಬೋದು. ಅಮೆಝಾನ್, ಫ್ಲಿಪ್ಕಾರ್ಟ್ ಅಂತ ಪ್ಲ್ಯಾಟ್ಫಾರ್ಮ್ನ ಕೂಡ ನಾವು ಯೂಸ್ ಮಾಡಿಕೊಂಡು ಅದರಲ್ಲಿ ಕೂಡ ನಾವು ಸೇಲ್ಸ್ನ ಮಾಡಿ ಮಾಡ್ಬೋದು. ಸೊ ಒಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಿಕೊಂಡು ಆ ವೆಬ್ಸೈಟ್ ಮುಖಾಂತರ ಕೂಡ ನಮ್ಮ ಒಂದು ಪ್ರಾಡಕ್ಟ್ಸ್ನ ನಾವು ಸೇಲ್ ಮಾಡ್ಬೋದು. ಸೊ ವೆಬ್ಸೈಟ್ ಇತ್ತು ಅಂತಂದರೆ ಅದರಿಂದ ಕೂಡ ನಮಗೆ ಹೆಚ್ಚೆಚ್ಚು ಸೇಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ವೆಬ್ಸೈಟ್ ಮುಖಾಂತರ ಕೂಡ ನಾವು ಈ ಒಂದು ಸೇಲ್ನ ಮಾಡ್ಬೋದು. ಏನಂತಂದರೆ ಪ್ಯಾಕಿಂಗ್ ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡಬೇಕು. So air tight containers, air tight ಇರೋವಂಥ ಒಂದು ಪ್ಯಾಕಿಂಗ್ನ ನೀವು ಅದನ್ನು ಒಂದು ಕ್ವಾಲಿಟಿಯಾಗಿರೋಂಥ ಒಂದು ಪ್ಯಾಕಿಂಗ್ನ ಮಾಡಿ ಕೊಡೋದ್ರಿಂದ ಇಲ್ಲಿ ಇಂಡಿಯಾದಲ್ಲಷ್ಟೇ ಅಲ್ಲ, ಇವನ್ ವರ್ಲ್ಡ್ ವೈಡ್ ಕೂಡ ನಿಮ್ಮ ಪ್ರಾಡಕ್ಟ್ಸ್ ಇಷ್ಟ ಆಯಿತು ಅಂದರೆ ತಗೊಳ್ತಾರೆ. ಸೊ ಅದಕ್ಕೋಸ್ಕರ ಇದು ಕೂಡ ಒಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ. ಸೊ ಮನೆಯಲ್ಲೇ ಕೂತ್ಕೊಂಡು ಕೂಡ ನಾವು ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಒಳ್ಳೆ ಅರ್ನಿಂಗ್ಸ್ನ ಕೂಡ ನಾವು ಮಾಡ್ಕೋಬೋದು. ಏನಂತಂದರೆ ಅದೆಲ್ಲದಕ್ಕೂ ನಾವು ಮನ್ಸು ಮಾಡಬೇಕು. ಸೊ ಮನ್ಸು ಮಾಡಿ ಏನಾದರೂ ಮಾಡಬೇಕು. ನಮಗೇನು ಟ್ಯಾಲೆಂಟ್ ಇದೆ, ಸೊ ನಮಗೆ ಯಾವುದ್ರಲ್ಲಿ ನಾವು ಒಳ್ಳೆ ಇದಿರ್ತೀವಿ, ಸೊ ಯಾವುದ್ರಲ್ಲಿ ನಾವು ಚೆನ್ನಾಗಿ ನಮಗೆ ಕೈ ಹಿಡಿಯುತ್ತೆ ಅದನ್ನು ನೋಡಿಕೊಂಡು ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಲಾಭ ಅನ್ನೋದು ಸಿಗತ್ತೆ. ಸೊ ನೀವು ಕೇಳ್ಬೋದು, ಎಲ್ಲರೂ ಫುಡ್ ಬಿಸ್ನೆಸ್ ಅಂದರೆ ಈ ಥರ ಬಿಸ್ನೆಸ್ ಮಾಡ್ತಿದ್ದಾರೆ, ನಮ್ಮದು ಕ್ಲಿಕ್ ಆಗುತ್ತಾ ಅಂತ ಅನ್ಕೋಬೋದು. ಬಟ್ ಅವ್ರದ್ದು ವೇ ಅವ್ರದ್ದು, ನಮ್ಮದು ನಮಗೆ ಅಲ್ವಾ. ಸೊ ಹಾಗನ್ಬಿಟ್ಟು ಇವಾಗ ನೂರು ಜನ ಕಸ್ಟಮರ್ಸ್ ಇರ್ತಾರೆ, ಬಟ್ ಒಬ್ಬರೇ ಸಪ್ಲೈಯರ್ ಇರ್ತಾರೆ ಅಂದರೆ ಅವರೊಬ್ರಿಗೆ ಎಷ್ಟು ಅಂತ ಸಪ್ಲೈ ಮಾಡೋಕ್ಕಾಗುತ್ತೆ ಅಲ್ವಾ. ಅದಕ್ಕೋಸ್ಕರನೇ ಜಾಸ್ತಿ ಜನ ಈ ಥರ ಪ್ರಾಡಕ್ಟ್ಸ್ನ ತಯಾರು ಮಾಡಿ ಮಾರ್ಕೆಟಿಗೆ ಬಿಟ್ಟು ಅಲ್ಲಿಂದ ನಾವು ಒಳ್ಳೆ ಲಾಭನ ಕೂಡ ನಾವು ಪಡ್ಕೋಬೋದು. ಸೊ ಒಳ್ಳೆ ಬಿಸ್ನೆಸ್ ಐಡಿಯಾ ಅಂತಲೇ ಹೇಳ್ಬೋದು. ಹಾಗಾಗಿ ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಆದರೆ ಸೊ ಇದನ್ನು ನೀವು ಯೂಸ್ ಮಾಡ್ಕೋಬೋದು ಈ ಒಂದು ಬಿಸ್ನೆಸ್ ಐಡಿಯಾನ. ಸೊ ಹೆಚ್ಚಿಗೆ ಏನು ಖರ್ಚಾಗೋದಿಲ್ಲ, ಲಾಭ ಬರೋವಂಥ ಬಿಸ್ನೆಸ್ಸೇ. ಜಾಸ್ತಿ ನೀವೇನು ಕೈಯಿಂದ ಖರ್ಚು ಮಾಡಬೇಕು ಅಂತೇನಿಲ್ಲ. ಪ್ರತಿ ತಿಂಗಳು ನಮ್ಮ ಮನೆಗೆ ಏನು ರೇಷನ್ ತೊಗೊಂಡು ಬರ್ತೀವೋ ಅದನ್ನು ಇನ್ನೊಂದೊಂದು ಕೆ ಜಿ ಎಕ್ಸ್ಟ್ರಾ ತೊಗೊಂಡು ಬಂದು ಅದರಲ್ಲಿ ಸ್ಟಾರ್ಟ್ ಮಾಡ್ಕೋಬೋದು. ಸೊ ವೇಸ್ಟ್ ಅಂತ ಏನೂ ಆಗೋದಿಲ್ಲ, ಆರಾಮಾಗಿ ನಾವು ಈ ಒಂದು ಬಿಸ್ನೆಸ್ನ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye.